ಬೆಳಗಾವಿಯಲ್ಲಿ ಹೊಸ ರಾಜಕೀಯ ಸಮೀಕರಣ ಶುರುವಾಗಿದೆ. ಕಾಲಾಯ ತಸ್ಮೈಹೇ ನಮಃ ಅಂತ ಹೇಳಿ ಸಚಿವ lakshmi hebbalkar ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನು, ಗೂಢಾರ್ಥ ಏನು, ಅದರ ಮರ್ಮ ಏನು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಲೋಕಸಭೆ ಚುನಾವಣೆಯಲ್ಲಿ ಪುತ್ರನ ಸೋಲಿನ ಬಳಿಕ ಬಹಳ ಎಚ್ಚರಿಕೆಯ ನಡೆಯನ್ನ ಸಚಿವ lakshmi hebbalkar ಇಡ್ತಾ ಇದ್ದಾರೆ. ಜಿಲ್ಲಾ ರಾಜಕಾರಣದಲ್ಲಿ ಹಿಡಿತ ಸಾಧಿಸಲಿಕ್ಕೆ ಸಹಕಾರಿ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಮೂಲಕ ಸಹಕಾರಿ ರಂಗಕ್ಕೂ ಕೂಡ ಪ್ರವೇಶವನ್ನು ಪಡೆದುಕೊಂಡಿದ್ದಾರೆ. ನಾವು ನೋಡಿದ್ವಿ, ಒಂದು ಸಹಕಾರ ಸಂಘದ ಚುನಾವಣೆ, ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬದ ಮಧ್ಯೆ ನಡೆದಂಥ ಫೈಟ್. ಆ ಫೈಟ್ ಆ ಫೈಟ್ನಿಂದ lakshmi hebbalkar ಅವರು ಒಂದು ಸೇಫ್ ಡಿಸ್ಟೆನ್ಸನ್ನು ಕಾಯ್ದುಕೊಂಡಿದ್ರು, ಒಂದು ಅಂತರವನ್ನು ಕಾಯ್ದುಕೊಂಡಿದ್ರು. ಸಂಘರ್ಷ ಬೇಡ ಅಂತ ಹೇಳಿ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ನಿಂದ ಹಿಂದಕ್ಕೆ ಉಳಿದುಕೊಂಡಿದ್ರು. ಸಕ್ಕರೆ ಕಾರ್ಖಾನೆಯ ಮೂಲಕ ನಾಲ್ಕು ಮತಕ್ಷೇತ್ರದಲ್ಲೂ ವರ್ಚಸ್ಸು ಹೆಚ್ಚಳಕ್ಕೆ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಲಿಂಗಾಯತ, ಮರಾಠ ಮತಗಳ ನಿರ್ಣಾಯಕ ಆಗಿರುವಂಥ ಮತಕ್ಷೇತ್ರಗಳಲ್ಲಿ ಪ್ರಭಾವವನ್ನು ಹೆಚ್ಚಳ ಮಾಡಿಕೊಳ್ತಾ ಇದ್ದಾರೆ lakshmi hebbalkar. ಬೆಳಗಾವಿ ಗ್ರಾಮೀಣ ಅವರು ಪ್ರತಿನಿಧಿಸುವಂಥ ಕ್ಷೇತ್ರ. ಇನ್ನು ಕಿತ್ತೂರು, ಖಾನಾಪುರ, ಬೈಲಹೊಂಗಲ ಈ ನಾಲ್ಕು ಮತಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಪ್ರಭಾವವನ್ನು ಹೊಂದುವ ನಿಟ್ಟಿನಲ್ಲಿ ಈಗ lakshmi hebbalkar ದಾಪುಗಾಲಿಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆಯ ಮೂಲಕ ಜನರಲ್ಲಿ ವಿಶ್ವಾಸವನ್ನು ಗಳಿಸಿ ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯ ರಾಜಕಾರಣದ ಒಂದು ಶಕ್ತಿ ಕೇಂದ್ರವಾಗಿ ಪರಿವರ್ತನೆ ಆಗುವ, ಶಕ್ತಿ ಕೇಂದ್ರವಾಗಿ ಮಾರ್ಪಡುವ, ಶಕ್ತಿ ಕೇಂದ್ರವಾಗಿ ಬಲಿಷ್ಠಗೊಳ್ಳುವ ನಿಟ್ಟಿನಲ್ಲಿ lakshmi hebbalkar ಹೆಜ್ಜೆ ಬಹಳ ಪ್ರಮುಖವಾಗಿತ್ತು.
ಖಂಡಿತವಾಗ್ಲೂ ಇದು ರಾಜಕೀಯವಾಗಿ ಮತ್ತೊಂದು ಮೈಲಿಗಲ್ಲಂತ ಹೇಳಲಿಕ್ಕೆ ಭಾಳಷ್ಟು ಸಂತೋಷ ಪಡ್ತೀನಿ. ಆದರೆ ಈ ಮೈಲಿಗಲ್ಲನ್ನು ಹತ್ತಬೇಕಾದ್ರೆ ಜನರ, ರೈತರ, ಕಾರ್ಮಿಕರ ಆಶೀರ್ವಾದ ಇಲ್ಲದೆ ಸಾಧ್ಯ ಇರಲಿಲ್ಲ, ಎಲ್ಲ ನಾಯಕರ ಸಹಕಾರ ಇರಲಿಲ್ಲ ಅಂದರೆ ಸಾಧ್ಯವಿರಲಿಲ್ಲ. ಇದು ಕಲೆಕ್ಟಿವ್ ಲೀಡರ್ಶಿಪ್ಪು, ಎಲ್ಲರ ಒಂದು ಆಸೆ ಆಕಾಂಕ್ಷೆಗೆ ತಕ್ಕದಾದಂಥ ರಿಸಲ್ಟ್ ಬಂದಿದೆ. ಸೊ ನಮ್ಮ ಮುಂದಿನ ವಿಚಾರ ನಾವು ಕೊಟ್ಟಂಥ ಭಾಷೆಯನ್ನು ನೆರವೇರಿಸೋದು ಒಂದು. ಎಲ್ಲರಿಗೂ ಒಳ್ಳೆಯದಾಗಲಿ. ಸಹಕಾರಿ ಕ್ಷೇತ್ರದಲ್ಲಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಡ್ತಾರೆ. ಶ್ರೀಧರ್, ಈಗಾಗಲೇ ಬೆಳಗಾವಿ ಭಾಗದಲ್ಲಿ ಜಾರಕಿಹೊಳಿ ಪಾರುಪತ್ಯ, ಜಾರಕಿಹೊಳಿ ಪ್ರಭಾವ ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟಕ್ಕಿದೆ ಅನ್ನೋದು ಗೊತ್ತಾಗಿದೆ. ಆದರೆ ಕತ್ತಿ ವರ್ಸಸ್ ಜಾರಕಿಹೊಳಿ ಬಂದಾಗ ಕತ್ತಿಗೆ ಮೇಲುಗೈ ಆಗಿತ್ತು. ಆದರೆ ಇದೀಗ ಅಷ್ಟೇ ಪ್ರಬಲವಾದ ಸಮಾನಾಂತರವಾದ ಶಕ್ತಿಯನ್ನು ವೃದ್ಧಿಸಿಕೊಳ್ಳುವ ನಿಟ್ಟಿನಲ್ಲಿ lakshmi hebbalkar ಮುಂದಾಗ್ತಾ ಇದ್ದಾರೆ. ಈ ತಂತ್ರಗಾರಿಕೆ ಅವರಿಗೆ ಎಷ್ಟರ ಮಟ್ಟಿಗೆ ಫಲ ತಂದುಕೊಡುತ್ತೆ, ರಿಸಲ್ಟ್ ತಂದುಕೊಡುತ್ತೆ ಅಂತ?
ಆ, ದಶರಥ್, ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಹೊಸ ಒಂದು ರಾಜಕೀಯ ಒಂದು ಸಮೀಕರಣ ಆರಂಭ ಆಗ್ತಾ ಇದೆ. ಈಗ ಸಚಿವ lakshmi hebbalkar ಕುಟುಂಬ ಕೂಡ ಸಹಕಾರಿ ರಂಗವನ್ನು ಪ್ರವೇಶ ಮಾಡಿರ್ತಕ್ಕಂಥದ್ದು. ಡಿ ಸಿ ಸಿ ಬ್ಯಾಂಕ್ ಏನು ಪ್ರವೇಶ ಮಾಡುವಂತ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ರು. ಅವರನ್ನು ಡಿ ಸಿ ಸಿ ಬ್ಯಾಂಕ್ ನಿಂದ ಹೊರ ಇಡುವಂತ ಪ್ರಯತ್ನದಲ್ಲಿ ಜಾರಕಿಹೊಳಿ ಸೋದರ ಯಶಸ್ವಿ ಆದ್ರು. ಆದ್ರೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಮೂಲಕ ಹೆಬ್ಬಾಳ್ಕರ್ ಕುಟುಂಬ ಈಗ ಸಹಕಾರಿ ರಂಗ ಪ್ರವೇಶ ಮಾಡುವ ಮೂಲಕ ಪ್ರಮುಖವಾಗಿ ಲಿಂಗಾಯತ್ ಮತಗಳು ಡಾಮಿನೇಟ್ ಆಗಿರ್ತಕ್ಕಂಥ ಏನು ಮತಕ್ಷೇತ್ರಗಳಾಗಿರ್ಬೋದು, ಮರಾಠ ಮತಗಳು ಡಾಮಿನೇಟ್ ಆಗಿರ್ತಕ್ಕಂಥ ಮತಕ್ಷೇತ್ರ ಆಗಿರ್ಬೋದು, ನಾಲ್ಕು ವಿಧಾನಸಭಾ ಮತಕ್ಷೇತ್ರಗಳನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಚುನಾವಣೆಯಲ್ಲಿ ಈಗ lakshmi hebbalkar ಪ್ಯಾನಲ್ ಗೆದ್ದು ಬಂದಿದೆ. ಜೊತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಸಹೋದರ ಚನ್ನರಾಜ್ ಹಟ್ಟಿಹೊಳಿಗೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಏನು ಗದ್ದಿಗೆ ಇದೆ, ಆ ಗದ್ದಿಗೆಯನ್ನು ಕೂಡ ಕೊಡಿಸಲು ಸಚಿವೆ lakshmi hebbalkar ಯಶಸ್ವಿ ಆಗ್ತಾರೆ ಅಂತ ಹೇಳ್ಬೋದು. ಆದ್ರೆ ಒಂದ್ ಕಡೆ ಬೆಳಗಾವಿ ಲೋಕಸಭೆ ಮತ್ತು ಚಿಕ್ಕೋಡಿ ಲೋಕಸಭೆ ಎರಡು ಲೋಕಸಭೆಯನ್ನ ನಾವು ವಿಂಗಡಿಸಿ ನೋಡಿದಾಗ ದಶರಥ್, ಪ್ರಮುಖವಾಗಿ ಬೆಳಗಾವಿ ಲೋಕಸಭೆಯಲ್ಲಿ ಲಿಂಗಾಯತ್ ಮತಗಳು ಬಹಳ ಲಿಂಗಾಯತ್ ಮತ್ತು ಮರಾಠ ಮತಗಳಿಂದವೇ ಅದು ಬಹಳ ನಿರ್ಣಾಯಕ ಪಾತ್ರದಲ್ಲಿರ್ತಕ್ಕಂಥದ್ದು. ಜೊತೆಗೆ ಚಿಕ್ಕೋಡಿ ಲೋಕಸಭೆಯಲ್ಲಿ ನೋಡೋದಾದ್ರೆ ಅಲ್ಲಿ ಅಹಿಂದ ಮತಗಳು ಬಹಳ ನಿರ್ಣಾಯಕ ಆಗಿರ್ತಕ್ಕಂಥದ್ದು. ಹಾಗಾಗಿ ಸದ್ಯ ಈಗ ಬೆಳಗಾವಿ ಲೋಕಸಭೆಯಲ್ಲಿ, ಯಾಕಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ lakshmi hebbalkar ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಸೋಲಾಗುತ್ತೆ. ತದನಂತರ lakshmi hebbalkar ಬಹಳಷ್ಟು ಎಚ್ಚರಿಕೆ ಹೆಜ್ಜೆಯನ್ನ ಇಲ್ಲಿ ಇಡ್ತಾ ಇದ್ದಾರೆ. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ನಿಂದ ಹಿಂದೆ ಸರಿಯೋದಾಗಿರ್ಬೋದು, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದ್ರೆ ಈ ನಷ್ಟದಲ್ಲಿದ್ದಂತ ಮಲ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನ ಪುನಶ್ಚೇತನಗೊಳಿಸಿ ಮತ್ತೆ ತಮ್ಮ ರಾಜಕೀಯ ಅಸ್ತಿತ್ವವನ್ನ ಏನು ಮತ್ತಷ್ಟು ಬಲಶಾಲಿಗೊಳಿಸುವಂತಹ ಒಂದು ತಂತ್ರಗಾರಿಕೆ ಇದರಲ್ಲಿ ಅಡಗಿದೆ. ಆ ಮೂಲಕ ಸಹೋದರ ಚನ್ನರಾಜ್ ಹಟ್ಟಿಹೊಳಿಯನ್ನ ಈಗ ಏನು ಈ ಒಂದು ಸಹಕಾರಿ ರಂಗಕ್ಕೆ ಪ್ರವೇಶ ಮಾಡ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆ ಹಿಡಿತ ಸಾಧಿಸಬೇಕಂದ್ರೆ ಸಹಕಾರಿ ರಂಗದಲ್ಲಿ ತಮ್ಮದೇ ಆದಂತಹ ಒಂದು ವರ್ಚಸ್ಸು ಹೊಂದಲೇಬೇಕು. ಸೊ ಇದು ಈಗ ಮೊದಲ ಹೆಜ್ಜೆ ಅಂತ ಹೇಳ್ಬೋದು. ಸ್ವತಃ ಇದನ್ನ lakshmi hebbalkar ಕೂಡ ಒಪ್ಕೋತಾರೆ. ರಾಜಕೀಯವಾಗಿ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಇದೊಂದು ಹೊಸ ಮೈಲುಗಲ್ಲು ಅನ್ನೋಂತ ಒಂದು ಅವರು ಕೂಡ ಒಪ್ಪಿಕೊಳ್ಳುವಂತದ್ದು. ಜೊತೆಗೆ ಏನು ಈ ಒಂದು ಹಿಂದೆ ಆದಂತ ಚುನಾವಣೆಗಳಲ್ಲಿ ಏನು ಹಿನ್ನಡೆ ಆಗಿತ್ತು, ಆ ಹಿನ್ನಡೆಯಿಂದ lakshmi hebbalkar ಎಲ್ಲೋ ಒಂದ್ ಕಡೆ ಒಂದಿಷ್ಟು ಜಾಗರೂಕರಾಗಿದ್ದಾರೆ. ಸಂಘರ್ಷದ ರಾಜಕಾರಣದಿಂದ ಆಗುವಂತ ಏನು ಒಳಏಟುಗಳೇನಿದಾವೆ, ಆ ಒಂದು ದ್ವೇಷದ ರಾಜಕಾರಣದಿಂದ ಎದುರಾಗುವಂತ ರಾಜಕೀಯ ತೊಡಕುಗಳಿದ್ದಾವೆ, ಆ ತೊಡಕುಗಳು ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಆಗಿರ್ಬೋದು ಮತ್ತು ರಾಜಕೀಯ ಸಮೀಕರಣಕ್ಕೆ ಅಡ್ಡಿ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲೇ ಒಂದ್ ಕಡೆ ಬ್ಯಾಲೆನ್ಸ್ ರಾಜಕಾರಣದಲ್ಲಿ ಮಾಡುವ ಮೂಲಕ lakshmi hebbalkar ಒಂದೊಂದೇ ಮೆಟ್ಟಿಲನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಏನು ತಮ್ಮ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳುವಂತ ಪ್ರಯತ್ನದ ಭಾಗವಾಗಿ ಇದು ಈ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ದಶರಥ್.
Yes, thank.